ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ವಿಜ್ಞಾನ ಭಾಗ 2. ಈ ಪಾಠದಲ್ಲಿರ್ತಕ್ಕಂತಹ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ, ಈ ಪಾಠದ ಬಡ್ಡಿಂಗ್ಸ್, ಈಸ್ಟ್ ಬಡ್ಡಿಂಗ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಮಾಡ್ಬೋದು ನೋಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಇದರಲ್ಲಿ ಈಸ್ಟ್ ಬಡ್ಡಿಂಗ್ಸ್ಗಳನ್ನು ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ ನೋಡಿ. ಹೀಗೆ ನೋಟ್ಬುಕ್ನಲ್ಲಿ ಈ ರೀತಿಯಾಗಿ ಮಡಿಸ್ಬೋದು ಸ್ನೇಹಿತರೆ. ಹಾಗೂ ಸ್ಪೈರೋಗೈರ ಈ ರೀತಿಯಾಗಿ ಸ್ಪೈರೋಗೈರನ್ನು ಮಾಡ್ತಾಯಿದ್ದೀವಿ. ನೋಟ್ಬುಕ್ನಲ್ಲಿ ಕೂಡ ಈ ರೀತಿಯಾಗಿ ಹಚ್ಬೋದು. ಅಮೀಬಾ, ಎರಡು ಮರಿ ಜೀವಕೋಶಗಳು ಉತ್ಪತ್ತಿ ಆಗ್ತವೆ. ಇದನ್ನು ಕಡ್ಡಿ ಡಬ್ಬಿಯ ಸಹಾಯದಿಂದ ಮಾಡಿದರೆ ನೋಡ್ತಾ ಇರ್ಬೋದು ತಾವು. ಧನ್ಯವಾದ.